ಒಂದು ಆಹಾರವನ್ನು ಒಪ್ಕೊಳ್ಳದಿರುವಂಥ ಸಾಹಿತ್ಯ ಸಮ್ಮೇಳನ ಅದೆಂಥ ಸಮ್ಮೇಳನ ರೀ ಅದು?
ಯಾರು ಈ ಪ್ರಯತ್ನ ಮಾಡ್ತಾ ಇದ್ದಾರೋ, ಇನ್ಫ್ಯಾಕ್ಟ್ ಅವರೇ ಒಂದು ಕಾಲದಲ್ಲಿ ಮಾಂಸಾಹಾರಿಗಳು ಅನ್ನೋದನ್ನು ಮರಿಬಾರ್ದು.
ಮಾಂಸಾಹಾರ ಕನಿಷ್ಠ ಅನ್ನೋದಾಗಿದ್ರೆ ಕುವೆಂಪು ಸಾಹಿತ್ಯ ಬರೀತಿಲ್ಲ, ದೇವನೂರು ಸಾಹಿತ್ಯ ಬರೀತಿಲ್ಲ. ಮಾಂಸಾಹಾರ ತಿನ್ನೋರು ದಡ್ರು ಅನ್ನೋದಾಗಿದ್ರೆ
ವಿವೇಕಾನಂದರು ಕೂಡ ಇದ್ರ ಬಗ್ಗೆ ಹಲವಾರು ಸಾರಿ ಮಾತಾಡಿದ್ದಾರೆ.
ಮಾಂಸಾಹಾರ ಏನು ವಿಷವೇ?
ನಮ್ಮ ಆಹಾರ ಪದ್ಧತಿ ನಮ್ಮದು.
ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಈ ಸ ಈ ಸಾಹಿತ್ಯ ಸಮ್ಮೇಳನದ ಕೊಡುವುದಿಲ್ಲ ಅನ್ನುವ ತೀರ್ಮಾನ ತಗೊಳ್ಳುವಂಗೆ ಇಲ್ಲ.
ಈ ಮಂಡ್ಯದಲ್ಲಿ ನಡೀತಿರುವಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲ ರೀತಿಯ ಊಟದ ವ್ಯವಸ್ಥೆಯಲ್ಲಿ ನಮಗೆ nonveg ಊಟ ಮಾಡಿಸೋದ್ರಿಂದ, ಬಾಡೂಟ ಮಾಡಿಸೋದ್ರಿಂದ ಅದನ್ನು ಕೂಡ ಅದನ್ನು ಪ್ರಿಯವಾದಂಥ ನಮ್ಮ ಮಂಡ್ಯ ಜಿಲ್ಲೆ ಅಂತ ಅಂದರೆ ಬಾಡೂಟದಲ್ಲಿ ಪ್ರಿಯ ಪ್ರಿಯವಾಗಿರೋರೇ ಯಥೇಚ್ಛ ಇರೋದ್ರಿಂದ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಮಾಡಿಸೋದು ಸೂಕ್ತ ಅಂತೇಳಿ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತೀನಿ.
ನಾವು ಮೂರು ಥರ ಜನ ಇದ್ದೀವಿ. ಕರಾವಳಿ ತೀರ ಜನ ಒಂಥರ ಇದ್ದೀವಿ, ದಕ್ಷಿಣ ಒಳನಾಡಿನ ಜನ ಒಂಥರ ಇದ್ದೀವಿ, ಉತ್ತರ ಕರ್ನಾಟಕದ ಒಂಥರ ಜನ ಇದ್ದೀವಿ. ಇವರು ಮೂರೂ ಜನರ ಆಹಾರ ಸಂಸ್ಕೃತಿ ವಿಭಿನ್ನವಾಗಿದೆ. ಮೂರೂ ಜನರ ಆಹಾರದ ವಿಭಿನ್ನ ಸಂಸ್ಕೃತಿಯನ್ನು ಏಕೀಕರಣಗೊಳಿಸೋದಿದೆಯಲ್ಲ, ಇದು ಸರಿಯಾದಂಥ ಕ್ರಮ ಅಲ್ಲ. ಯಾಕೆ ಅಂತೇಳಿದ್ರೆ ಅವರು ಬೇಕಾದಂಥ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸ್ತಕ್ಕಂಥವ್ರು, ಅದರಲ್ಲೂ ಕೆಲವು ವಿಭಾಗ ಅವರು ತಮ್ಮದೇ ಆದತಕ್ಕಂಥ ಒಂದೇ ಪದ್ಧತಿಯನ್ನು ಏಕ ಪದ್ಧತಿಯನ್ನು ಏರ್ತಕ್ಕಂಥದ್ದು ಅದು ಭಾರತದಂಥ ರಾಷ್ಟ್ರದೊಳಗಡೆ ಸರಿಯಾದಂಥ ಕ್ರಮ ಅಲ್ಲ.
ಈ ಸರಿ ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಮಗೆ ಮಟನ್ ಊಟ ಮಾಡಿಸ್ಬೇಕು ಮತ್ತು ಮೊಟ್ಟೆ ಎಲ್ಲ ವಿತರಣೆ ಮಾಡಬೇಕು.
ಒಂದು ಆಹಾರವನ್ನು ಒಪ್ಕೊಳ್ಳದಿರುವಂಥ ಸಾಹಿತ್ಯ ಸಮ್ಮೇಳನ ಅದೆಂಥ ಸಮ್ಮೇಳನ ರೀ ಅದು? ಸಾಹಿತ್ಯ ಅನ್ನೋದು ಸಂಸ್ಕೃತಿ ಇಲ್ಲದೆ ಸಾಹಿತ್ಯ ಆಗುತ್ತಾ? ಯಾವುದೇ ಪ್ರದೇಶದಲ್ಲಿ ಒಂದು ಸಂಸ್ಕೃತಿ ಅನ್ನೋದು ಬೆಳೆಯೋದು ಅಲ್ಲಿನ ಆಹಾರದ ಆಹಾರವನ್ನು ಅವಲಂಬಿಸಿರುತ್ತೆ. ಒಂದು ಸಂಸ್ಕೃತಿಯನ್ನಂತ ಗೌರವಿಸ್ತಾ ಇರ್ತಕ್ಕಂಥ ಯಾವುದೇ ಸಮ್ಮೇಳನದ ಅಗತ್ಯವೇ ಇಲ್ಲ. ಪ್ರಾದೇಶಿಕವಾಗಿ ಏನೇನಿದೆ, ಈಗ ಗದಗ್ನಲ್ಲಿ ಹೋಗಿ ಮಾಡಿದಾಗ ಅಲ್ಲಿ ಮಾಡಿದ ರೊಟ್ಟಿ ಚಂದ ಅಂತಾರೆ, ಬೆಳಗಾವಲ್ಲಿ ಮಾಡಿದ ಕುಂದ ಚಂದ ಅಂತಾರೆ, ಮಂಗಳೂರು ಮಾಡಿದ ಕುಚ್ಚಲಕ್ಕಿ ಅನ್ನ ಚಂದ ಅಂತಾರೆ. ಆದರೆ ಮಂಡ್ಯದಲ್ಲಿ ಮಾಂಸಾಹಾರ ಮಾತ್ರ ಮಾಡಿದ್ರೆ ಯಾಕೆ ವಿರೋಧ?
ಮಹೇಶ್ ಜೋಶಿ ಅವ್ರಿಗೆ ಅವರು ಬ್ರಾಹ್ಮಣರಾಗಿದ್ದು ಅದ್ರ ಬಗ್ಗೆ ಏನು ಐತೆ ಅಂತ ಗ ಇದು ಗೊತ್ತಿರೋದಿಲ್ಲ. ಪೂರ್ತಿ ನಾವು ನೂರಕ್ಕೆ ನೂರು ಭಾಗ ಮಂಡ್ಯದಲ್ಲಿ ನಾವು ಎಲ್ಲ ಕನ್ನಡನೇ ಮಾತಾಡೋಂಥ ಜನಗಳು ಎಲ್ಲ ಶೂದ್ರು ಶೂದ್ರು ಅಂತಂತಂದ್ರೆ ಎಲ್ಲ ಹಿಂದುಳಿದ ಜಾತಿಗಳೇ ಆಗಿರೋದ್ರಿಂದ ಅಲ್ಲಿ ಸೇರಂಥವರೆಲ್ಲ ಹಿಂದುಳಿದ ಜಾತಿಯನ್ನೇ ಆಗೋದ್ರಿಂದ ನಮಗೆ ಬಾಡೂಟ ಇದ್ರಲ್ಲಿ ಬೇಕೇ ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀನಿ.
ನಮ್ಮ ಆಹಾರ ಪದ್ಧತಿ ನಮ್ಮದು. ಹಾಗಾಗಿ ನಾವು ಮಾಂಸ ತಿನ್ನೋರು ತಿನ್ನಲೇಬೇಕು, ತಿನ್ನಬಾರ್ದು ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಮತ್ತು ಇವತ್ತಿನ ವಿಜ್ ವೈಜ್ಞಾನಿಕವಾಗಿಯೂ ಸಹ ಮಾಂಸಾಹಾರ ಭಾಳ ಔಷ್ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರ, ಅದರಲ್ಲಿ ಪ್ರೋಟೀನ್ ಹೆಚ್ಚಿರ್ತಕ್ಕಂಥದ್ದು. ಮತ್ತು ನಿಜವಾಗಿ ವಿಜ್ಞಾನ ನಾವು ಪರಿಗಣಿಸಬೇಕು ಅಂತಂತೇಳಿದ್ರೆ ಇವತ್ತು ಸಕ್ಕರೆ ಅಂಶನ ಕಡಿಮೆ ತಿನ್ನಬೇಕಾಗಿರ್ತಕ್ಕಂಥದ್ದು. ಆದರೆ ಅದನ್ನು ಬಿಟ್ಟು ನಮಗೆ ರೋಗನೇ ಬರಲಿ ಅಂತಕ್ಕಂಥ ವಾದ ಮಾಡ್ತಕ್ಕಂಥ ಒಂದು ವಿಭಾಗ ಇದೆಯಲ್ಲ, ಅದು ಸರಿಯಾದಂಥ ಕ್ರಮ ಅಲ್ಲ. ಮಾಂಸಾಹಾರ ಭಾಳ ಉತ್ಕೃಷ್ಟ ಆಹಾರ, ಅದನ್ನು ನಾವು ಸೇವಿಸಲೇಬೇಕು, ಸಮ್ಮೇಳನದಲ್ಲಿ ನೀಡಲೇಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಮಾಂಸಾಹಾರ ಏನು ವಿಷವೇ? ತಿನ್ನಬಾರ್ದಂಥ ಆಹಾರವೇ ಅದು?
ಜಗತ್ತಿನಲ್ಲಿ ಅತಿ ಹೆಚ್ಚು ಬಳಸ್ತಕ್ಕಂಥ ಆಹಾರವೇ ಮಾಂಸಾಹಾರ. ಅದನ್ನು ಅವಮಾನ ಅನ್ನೋ ರೀತಿಯಲ್ಲಿ ಯಾಕೆ ಯೋಚನೆ ಮಾಡಬೇಕು? ಮಾಂಸಾಹಾರ ತಿನ್ನೋದು ಅವಮಾನ ಅನ್ನೋದಾಗಿದ್ದರೆ ಈ ದೇಶದಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಭಾಗ ಜನ ಆಹಾರನ್ನೇ ಆಹಾರವಾಗಿ ಮಾಂಸಾಹಾರವನ್ನೇ ಬಳಸ್ತಾರಲ್ಲ, ಅದನ್ನೇ ಯಾಕೆ ಇವರು ಪರಿಗಣಿಸ್ತಾ ಇಲ್ಲ? ಇದು ಒಂದು ರೀತಿಯ ಪುರೋಹಿತಶಾಹಿ ಮನಸ್ಥಿತಿ. ನಿರಂತರವಾಗಿ ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಮೇಲೆ ಒಂದಲ್ಲ ಒಂದು ರೀತಿಯ ಏರ್ ಏರಿಕೆ ಇದು. ಒಂದು ಸಂಸ್ಕೃತಿಯನ್ನು ತಿರಾ ತಿರಸ್ಕರಿಸ್ತಾ ಇರ್ತಕ್ಕಂಥದ್ದು. ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಈ ಸಮಾಜದಲ್ಲಿ ಮೇಲ್ಜಾತಿಯವರು ಬಳಸ್ತಕ್ಕಂಥ ಆಹಾರ, ಮೇಲ್ಜಾತಿಯವರು ಬಳಸ್ತಕ್ಕಂಥ ಬಟ್ಟೆ, ಮೇಲ್ಜಾತಿ ಅನುಸರಿಸ್ತಕ್ಕಂಥ ಆಚರಣೆಗಳನ್ನ ಶ್ರೇಷ್ಠ, ಕೆಳಜಾತಿಯವರು ಬಳಸ್ತಕ್ಕಂಥ ಆಹಾರಗಳು, ಕೆಳಜಾತಿಯವರು ಬ ಆಚರಿಸ್ತಕ್ಕಂಥ ಆಚರಣೆಗಳ ಕನಿಷ್ಠ ಕೀಳು ಅನ್ನುವಂಥ ಮನಸ್ಥಿತಿ ಇದೆಯಲ್ಲ, ಇದನ್ನು ಬಿಡಲೇಬೇಕು. ಅದು ಇಲ್ಲಿಂದಲೇ ಆರಂಭ ಆಗಲಿ, ಮಂಡ್ಯ ಜಿಲ್ಲೆಯಿಂದಲೇ ಆರಂಭ ಆಗಲಿ.
ಬಾಡೂಟವನ್ನು ಮಾಡಲೇಬಾರ್ದು. ಮತ್ತು ತಂಬಾಕು, ಗುಟ್ಕಾ, ಈ ಸಾರಾಯಿ ಪದಾರ್ಥಗಳಿಗೆ ಹೋಲಿಸಿ ಮಾತಾಡ್ತಕ್ಕಂಥ ಘಟನೆ ತುಂಬ ಮನಸ್ಸಿಗೆ ಭಾಳ ವಿಷಾದವನ್ನು ವ್ಯಕ್ತಪಡಿಸ್ತೀನಿ ನಾನು. ಅದ್ರ ಜೊತೆಗೆ ಇದು ಸೇರಿಸಿದ್ದು ಭಾಳ ತಪ್ಪು. ಮತ್ತು ಆಹಾರ ನಮ್ಮ ಆಹಾರ ನಮ್ಮ ಹಕ್ಕು. ಹಾಗಾಗಿ ಮಹೇಶ್ ಜೋಶಿಯವರು ಯಾರು ನಮ್ಮ ಆಹಾರವನ್ನು ತೀರ್ಮಾನ ಮಾಡಲಿಕ್ಕೆ? ಮತ್ತು ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಗೆ ಇಷ್ಟ ಆಗ್ತು ಅಂದರೆ ನಾವು ಹೋಗಿ ತಿಂತೀವಿ, ಬಾಡೂಟನೇ ಬೇಕು. ಎಂಬತ್ತೊಂಬತ್ತು ಭಾಗ ಬಹುಶಃ ಮಂಡ್ಯ ಜಿಲ್ಲೆಯಲ್ಲಿ ಬಾಡೂಟವನ್ನೇ ತಿನ್ನೋರು. ಮತ್ತು ನೀವು ಶೇಕಡವಾರು ಅಂಕಿಅಂಶ ಕನ್ಸಿಡರ್ ಮಾಡಿದ್ರು ಕೂಡ ಮಾಂಸಾಹಾರಿಗಳೇ ಅತಿ ಹೆಚ್ಚು ಇರೋದ್ರಿಂದ ಬಹುಜನರ ಇದನ್ನು ಪೂರೈಸ್ಕೋಬೇಕಾದದ್ದು ವ್ಯವಸ್ಥೆಯ ಕರ್ತವ್ಯ. ಹಾಗಾಗಿ ಬಾಡೂಟವನ್ನು ಮುನ್ನೆಲೆಗೆ ತರಬೇಕು ಮತ್ತು ಕಡ್ಡಾಯವಾಗಿ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟವನ್ನು ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಈ ಆಹಾರ ಅನ್ನೋದನ್ನ ಇಟ್ಕೊಂಡು ರಾಜಕೀಕರಣ ಮಾಡ್ತಾ ಬಂದಿರೋದು ಈಗೆಲ್ಲ ತುಂಬ, ಇದಕ್ಕೆ ಹಿಂದೆ ತುಂಬ ದೊಡ್ಡ ಇತಿಹಾಸವೇ ಇದೆ. ಆ ಸಸ್ಯಾಹಾರ ಶ್ರೇಷ್ಠ, ಮಾಂಸಾಹಾರ ಕನಿಷ್ಠ ಅನ್ನುವಂಥದ್ದು, ಮತ್ತು ಸಸ್ಯಾಹಾರವನ್ನು ಅವಲಂಬನೆ ಮಾಡ್ಕೊಳ್ತಾ ಹೋದರೆ ಮಾಂಸಾಹಾರಿಗಳು ಕೂಡ ಸಸ್ಯಾಹಾರವನ್ನು ಅವಲಂಬಿಸ್ತಾ ಹೋಗೋದು, ನಾವು ನಾಗರಿಕರಾಗಿ ಮೇಲ್ಮಟ್ಟಕ್ಕೆ ಹೋಗ್ತೀವಿ ಅಂತ ಅಂದ್ಕೊಳ್ತಾ ಇರೋದು, ಇಂಥದ್ದೆಲ್ಲ ಒಂದು ರಾಜಕೀಕರಣ ನಿರಂತರವಾಗಿ ನಡೆದು ಬಂದಿರುವಂಥದ್ದು ಮತ್ತು ನಡೀತಾ ಇದೆ, ಬಹುಶಃ ಮುಂದಕ್ಕೂ ಇರುತ್ತೆ ಇದು. ನಾವು ಇದನ್ನೆಲ್ಲ ಹೀಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಮನುಷ್ಯನ ವಿಕಾಸದ ಹಾದಿಯನ್ನು ನೋಡ್ತಾ ಬಂದರೆ ಮನುಷ್ಯ ಮೂಲಭೂತವಾಗಿ ಮೊದಲಿಗೆ ಅವನು ಮಾಂಸಾಹಾರವನ್ನು ಕೂಡ ಸೇವಿಸ್ತಾ ಇದ್ದ. ನಂತರದಲ್ಲಿ ಸಸ್ಯ ಮಾಂಸಾಹಾರ ಸಿಗದೇ ಇದ್ದಾಗ ಸಸ್ಯಾಹಾರ ತಿನ್ನೋದು, ಇದು ಬದಲಾವಣೆಯನ್ನು ಮಾಡಿಕೊಂಡು ತನ್ನ ಉಳಿವಿಗಾಗಿ ತಾನು ಕಂಡುಕೊಂಡ ಮಾರ್ಗಗಳು ಇದು. ಈಗ ಸಾಹಿತ್ಯ ಸಮ್ಮೇಳನದ ಒಳಗಡೆ ಮಾಂಸಾಹಾರ ಕೊಡಬಾರ್ದು ಅಂತ ಹೇಳೋದು ಒಂದು, ಆ ಮಾಂಸಾಹಾರವನ್ನು ಮದ್ಯ ಮತ್ತು ತಂಬಾಕಿನಂಥ ವ್ಯಸನಗಳಿಗೆ ಹೋಲಿಸಿ ಮಾ ಹೇಳೋದಿದೆಯಲ್ಲ, ಅದು ತುಂಬ ನಿಕೃಷ್ಟ ಮತ್ತು ಕನಿಷ್ಠ ಮಟ್ಟದ ರಾಜಕೀಯದ ಪಿತೂರಿ ಅಂತ ಹೇಳ್ಬೋದು.
ನಮ್ಮ ಮಂಡ್ಯ ಜಿಲ್ಲೆಯ ಬಹುತೇಕ ಪ್ರಗತಿಪರ ಚಿಂತಕರು ಹೋರಾಟವನ್ನು ಮಾಡ್ತಾ ನಮ್ಮ ಬಹುಜನರ ಆಹಾರ ಪದ್ಧತಿ ಏನಿದೆ, ಆ ಆಹಾರ ಪದ್ಧತಿಯನ್ನು, ಮಾಂಸಾಹಾರವನ್ನು ಈ ಒಂದು ಸಮ್ಮೇಳನದಲ್ಲಿ ಬಡಿಸಬೇಕು, ಎಲ್ಲ ಬಂದಂಥ ಎಲ್ಲ ಜನರಿಗೂ ಕೂಡ ಇದನ್ನು ಕೊಡಬೇಕು ಅಂತಕ್ಕಂಥ ಒಂದು ಹೋರಾಟ ಇದೆಯಲ್ಲ, ಅದು ಬಹಳ ಒಳ್ಳೆಯ ಬೆಳವಣಿಗೆ.
ಬಹಳ ಕಾಲದಿಂದಲೂ ಕೂಡ ನಮ್ಮನ್ನು ಒಂದು ವ್ಯವಸ್ಥಿತವಾದ ಒಂದು ಸಮುದಾಯ ಶೋಷಣೆ ಮಾಡಿ ಹಲವಾರು ಹಂತಗಳಲ್ಲಿ ನಮ್ಮನ್ನು ಬದಿಗೆ ತೆಳ್ತಾ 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 ಬಂದಿರತಕ್ಕಂಥದ್ದು ಬಹಳ ಖಂಡನೀಯವಾದಂಥ ವಿಚಾರ. ಒಟ್ಟಿನಲ್ಲಿ ನಮ್ಮ ಜನಕ್ಕೆ ಈಗಲಾದರೂ ಒಂದು ಜಾಗೃತಿ ಮೂಡಿ ನಮ್ಮ ಆಹಾರದ ಕಾರ್ಕಾರ ನಾವು ಹೋರಾಟ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ಬಂದಿರತಕ್ಕಂಥದ್ದು ಬಹಳ ಸಂತೋಷಕರವಾದಂಥ ವಿಚಾರ. ಸರ್ಕಾರ ಈ ವಿಚಾರವಾಗಿ ಬಹಳ ನಿರ್ದಿಷ್ಟವಾದ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಈ ಒಂದು ಸಮ್ಮೇಳನದಲ್ಲಿ ಮಾಂಸ ಮಾಂಸಾಹಾರಕ್ಕೆ ಆದ್ಯತೆಯನ್ನು ಕೊಟ್ಟು ನಮ್ಮ ಬಹುಜನರ ಸಂಸ್ಕೃತಿ ಏನಿದೆ ಅದನ್ನು ಉಳಿಸಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
ಈ ಇದರ ಹಿಂದೆ ಮಹೇಶ್ ಜೋಶಿ ಅವರು ಏನು ಮಾಡಕ್ಕೆ ಹೊರಟಿದ್ದಾರೆ, ಇವರು ಮಹೇಶ್ ಜೋಶಿ ಅವರು ಯಾರನ್ನಾರು ಮೆಚ್ಚಿಸ್ಲಿಕ್ಕೆ ಹೊರಟಿದ್ದಾರಾ ಅಥವಾ ಮಹೇಶ್ ಜೋಶಿ ಅವರು ಹಿಂದೆ ನಿಂತು ಯಾರು ಕೆಲಸ ಇದನ್ನು ಮಾಡಿಸ್ತಾ ಇದ್ದಾರಾ? ಮಂಡ್ಯದೊಳಗಡೆ ಈ ಹಲವಾರು ಷಡ್ಯಂತ್ರಗಳನ್ನು ಈಗಾಗಲೇ ಮಾಡಿದ್ದಾರೆ. ಅದರೊಳಗಡೆ ಇದು ಒಂದು ಷಡ್ಯಂತ್ರ, ಕಲಹವನ್ನು ಉಂಟು ಮಾಡಿ ಸಾಮಾಜಿಕ ಮಂಡ್ಯ ಜನರ ಸಾಮಾಜಿಕ ಶಾಂತಿಯನ್ನು ಕದಡುವ ಪ್ರಯತ್ನಗಳು ಹಲವು ನಡೆದಿವೆ. ಅದರಲ್ಲಿ ಇದು ಒಂದು ಅಂತ ಅನಿಸುತ್ತೆ ನನಗೆ. ಮನುಷ್ಯನ ದೇಹ ವಿಕಸನ ಆಗ್ತಾ ಬಂದಿರೋದ್ರಲ್ಲಿ ಅವನ ದೇಹವನ್ನು ನಾವು ಅನಾಟಮಿಯನ್ನು ಓದಿದ್ರೆ ಅದ್ರಲ್ಲಿ ಗೊತ್ತಾಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್, ಜೀರ್ಣಾಂಗ ವ್ಯವಸ್ಥೆಯಲ್ಲಿ ನಮ್ಮ ದೇಹದೊಳಗಡೆ ಎಷ್ಟು ಸ್ಟ್ರಾಂಗ್ ಆದಂಥ ಕೆಮಿಕಲ್ಸ್ಗಳು ಉತ್ಪತ್ತಿ ಆಗ್ತವೆ. ಆ ಕೆಮಿಕಲ್ಸ್ಗಳಿಗೆ ಮಾಂಸಾಹಾರ ಅನ್ನೋದು ಏನೇನೂ ಅಲ್ಲ. ಅದನ್ನು ಅರಗಿಸಿ ಹೊರಹಾಕಲಿಕ್ಕೆ ಅದು ಈಗಾಗಲೇ ಅದು ವಿಕಸನದ ಹಾದಿಯಲ್ಲಿ ಮಾಡಿಫೈ ಆಗಿದೆ. ಆದರೆ ಈ ಸಸ್ಯಾಹಾರ ತಿಂದರೆ ಬೇಗ ಡೈಜೆಷನ್ ಆಗುತ್ತೆ, ಮಾಂಸಾಹಾರ ಇಷ್ಟು ಗಂಟೆಗಳಿರುತ್ತೆ, ಎರಡು ದಿನ ಇರುತ್ತೆ, ಮೂರು ದಿನ ಇರುತ್ತೆ, ಹಾಗಾಗಿ ಅವನ ಬುದ್ಧಿ ಬೆಳೆಯೋದಿಲ್ಲ ಅಂತ ಈ ಥರ ಒಂದು ಕೆಲವೊಂದು ಸುಳ್ಳುಗಳನ್ನು, ಅಭಿಪ್ರಾಯಗಳನ್ನು ರೂಪಿಸಿ ಜನರಲ್ಲಿ ಹರಡಿ ಅದ್ರ ಮುಖಾಂತರ ಸಂಸ್ಕೃತಿಯನ್ನು, ಇಲ್ಲಿಯ ಮೂಲಭೂತ ಸಂಸ್ಕೃತಿ ಅನ್ನೋದು ಏನಿರ್ತದೆ ಮೂಲದಲ್ಲಿ ಅದನ್ನು ಕದಡುವಂಥದ್ದು ಮತ್ತು ತಮ್ಮ ಸಂಸ್ಕೃತಿಯನ್ನು ಹೇರುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಈ ಪ್ರಯತ್ನ ಮಾಡ್ತಾ ಇದ್ದಾರೋ ಇನ್ಫ್ಯಾಕ್ಟ್ ಅವರೇ ಒಂದು ಕಾಲದಲ್ಲಿ ಮಾಂಸಾಹಾರಿಗಳು ಅನ್ನೋದನ್ನು ಮರಿಬಾರ್ದು. ಇದಕ್ಕೆ ಹಲವಾರು ನಿದರ್ಶನಗಳಿವೆ, ಹಲವಾರು ದಾಖಲೆಗಳು ಸಹ ಇವೆ. ಸ್ವಾಮಿ ವಿವೇಕಾನಂದರು ಕೂಡ ಇದ್ರ ಬಗ್ಗೆ ಹಲವಾರು ಸಾರಿ ಮಾತಾಡಿದ್ದಾರೆ. ಅವರ ಕಲೆಕ್ಷನ್ಸ್ ಆಫ್ ವರ್ಕ್ಸಲ್ಲಿ ಇದಕ್ಕೆ ದಾಖಲೆಗಳೆಲ್ಲ ಸಿಗುತ್ತವೆ. ಹಂಗಾಗಿ ಆ ಸ್ಥಳೀಯ ಸಂಸ್ಕೃತಿಯನ್ನು ಗೌರವಿಸೋದು, ಯಾ ಎಲ್ ಇಡೀ ಭೂಮಿಯ ತುಂಬ ಹಲವಾರು ಸಂಸ್ಕೃತಿಗಳಿವೆ. ಆ ಸಂಸ್ಕೃತಿಯನ್ನು ನಾವು ಗೌರವಿಸ್ತಾ ಹೋಗೋದು ಮತ್ತು ಅದನ್ನು ಒಳಗೊಳ್ತಾ ಹೋಗೋದ್ರಿಂದ ನಾವು ಬಾಂಧವ್ಯವನ್ನು ಹೆಚ್ಚುತ್ತೆ ಹೊರತು ಇಂಥದ್ದು ಶ್ರೇಷ್ಠ ಇಂಥದ್ದು ಕನಿಷ್ಠ ಅನ್ನೋದ್ರಿಂದ ಬಾಂಧವ್ಯ ಒಡಕಾಗುತ್ತೆ. ಮತ್ತು ಇದರಿಂದ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋರು ತಮ್ಮ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ನನಗೆ.
ಈಗಾಗಲೇ ನಾವು ಅನೇಕ ಸಂದರ್ಭದಲ್ಲಿ ವಿರೋಧ ಮಾಡಬೇಕಾಗಿತ್ತು. ಆಹಾರಕ್ಕೆ ಸಂಬಂಧಪಟ್ಟಾಗ ಮಾತ್ರ ಅಲ್ಲ, ಜಾತಿಗೆ ಸಂಬಂಧಪಟ್ಟಾಗೂ ಕೂಡ ಅನೇಕ ರೀತಿಯಾದಂಥ ತಾರತಮ್ಯಗಳು ನಮ್ಮ ನಡುವೆ ದಿನನಿತ್ಯ ನಡೀತಾನೆ ಇದೆ. ಅತ್ಯಾಚಾರಗಳು ನಡೀತಾ ಇದೆ, ಅನೇಕ ರೀತಿಯಾದಂಥ ದೌರ್ಜನ್ಯಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಹೋರಾಟವನ್ನು ಆರಂಭಿಸಿದ್ರೆ ಇವತ್ತು ಈ ಸ್ಥಿತಿ ಬರ್ತಿರಲಿಲ್ಲ. ಇವತ್ತಾದರೂ ಮಂಡ್ಯ ಜಿಲ್ಲೆಯ ಜನ ಎಚ್ಚರಿಸ್ಕೊಂಡು ನಮ್ಮ ಆಹಾರ ನಮ್ಮ ಹಕ್ಕು, ನಾವು ಬಾಡನ್ನೇ ತಿಂತೀವಿ, ಬಾಡನ್ನ ಕೊಡಲೇಬೇಕು ಅನ್ನುವಂಥ ಒತ್ತಡ ಹಾಕೋದಿದೆಯಲ್ಲ. ಅಲ್ಲ ರೀ, ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು, ಮಂಡ್ಯ ಜಿಲ್ಲೆ ಇರ್ತಕ್ಕಂಥ ಸಾಹಿತಿಗಳು ಎದ್ದು ನಿಂತು ಹೋರಾಟ ಮಾಡಬೇಕಾದಂಥ ಕೆಲಸ ಇದು.
ಮಾಂಸಾಹಾರ ಕನಿಷ್ಠ ಅನ್ನೋದಾಗಿದ್ರೆ ಕುವೆಂಪು ಸಾಹಿತ್ಯ ಬರೀತಿಲ್ಲ, ದೇವನೂರು ಸಾಹಿತ್ಯ ಬರೀತಿಲ್ಲ. ಮಾಂಸಾಹಾರ ತಿನ್ನೋರು ದಡ್ರು ಅನ್ನೋದಾಗಿದ್ರೆ ಏನ್ ಅನೇಕ ರೀತಿಯಾದ ಆಹಾರ ತಿಂದಿರ್ತಕ್ಕಂಥ, ಈಗ ಬೋಳ್ವಾರ್ ಮಹಮ್ಮದ್ ಕುಂಜಿಯವರು ದನಿನ ಮಾಂಸ ತಿಂತಿದ್ರು ಏನೋ, ನಾ ಡಿಸೋಜ ಅವರು ಮಾಂಸಾಹಾರದಲ್ಲಿ ಯಾವ್ಯಾವ ಮಾಂಸ ಬೇರೆ ಬೇರೆ ವಿಭಿನ್ನ ಆಹಾರವನ್ನು ತಿಂತಿರ್ತಕ್ಕಂಥ ಜನರ ಶ್ರೇಷ್ಠವಾದ ಸಾಹಿತ್ಯ ಬರೆದವರು ಎನ್ನುವುದಾದರೆ ಆ ಆಹಾರವನ್ನು ಯಾಕೆ ತಿರಸ್ಕರಿಸಬೇಕು? ಇಲ್ಲಿ ಒಂದು ರೀತಿ ಪ್ರತಿಷ್ಠೆ ಶುರುವಾಗಿದೆ. ಅವಮಾನ ಅನ್ನೋ ರೀತಿಯಲ್ಲಿ ಮಾಂಸಾಹಾರವನ್ನು ತಿಂದರೆ ಅವಮಾನ ಅನ್ನುವಂಥ ರೀತಿಯಲ್ಲಿ ಏನು ಜನ ತೀರ್ಮಾನ ಮಾಡಿದರೋ ಅದು ಅವಮಾನ ಅಲ್ಲ, ಅದು ನಮ್ಮ ಹೆಮ್ಮೆ, ಹಿರಿಮೆ. ಆ ದೃಷ್ಟಿಯಿಂದ ನಮ್ಮ ಒತ್ತಾಯ ಏನು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಈ ಸ ಈ ಸಾಹಿತ್ಯ ಸಮ್ಮೇಳನದ ಕೊಡುವುದಿಲ್ಲ ಅನ್ನುವ ತೀರ್ಮಾನ ತಗೊಳ್ಳುವಂಗೆ ಇಲ್ಲ. ಅಕಸ್ಮಾತ್ ಅವ್ರು ಕೊಡುವುದಿಲ್ಲ ಅನ್ನೋದಾದರೆ ನಮ್ಮ ಸಂಘಟನೆಗಳೇ ಏನಾದರೂ ಮಾಡಿ ನಾವು ಮಾಂಸಾಹಾರವನ್ನು ಕೊಡಬೇಕು ಅನ್ನುವಂಥ ಒಂದು ಸಂಘಟನೆಯನ್ನು ಸಂಘಟಿತರಾಗಿ ನಿಂತು ಕೆಲಸ ಮಾಡಲೇಬೇಕಾಗಿದೆ. ಇದು ಇಂದಿನಿಂದಲೇ ಆರಂಭ ಆಗಬೇಕು. ಇದು ನನ್ನ ಅಭಿಪ್ರಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.